श्री हार कोडा वातिनिके स्वागतम महोद गुरुवती रचितमके प्राप्तते रिक्षम नित्यम प्राणाय स्टो परतोय पूज्यन करो स्वयं वांसले बोलता हूं पाइला मामुनि श्रीमदार गुरुपिता चरणवसर बापुवे पित्तो छात्रो आविच्छस्यन प्रयोगा स्वभाव श्रीमंतदन मम माली रंगो संदन डीमाडन पुष्पावदिच

ಜಿಲ್ಲಾ ವರದಿಗಾರರು ಮತ್ತು ತಾಲೂಕು ವರದಿಗಾರರು ಅವರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಶ್ರೀಮಠದಿಂದ ಅವರಿಗೆ ಸ್ವಾಗತವನ್ನು ಕೋರುತ್ತಾ ಮೊದಲನೇದಾಗಿ ಹಿರಿಯರಾದ ಶ್ರೀ ಮಾಣಿ ಆರ್ ಬುರೇ ಪ್ರಜಾವಾಣಿ ವರದಿಗಾರರು ಈ ಮಟ್ಟದಲ್ಲಿ ಸ್ವಾಗತವನ್ನು ಶ್ರೀ ಉದಯಕುಮಾರ್ ಬುರೇ ಸಂಯುಕ್ತ ಕರ್ನಾಟಕ ವರದಿಗಾರರು ಅವರಿಗೂ ಕೂಡ ಸ್ವಾಗತವನ್ನು దేసియగే శ్రీ కళ్యాణరావు పదనార్త అవర్యులు కూడా సావర్తను కోరుకుంటే అదే రీతియగీ శ్రీ నాగప్పగణీ వేణుగోపరుడిగారు అవర్యులు కూడా సావర్తను కోరుకుంటే అదే రీతియగీ శ్రీ నైమోదన్ సార్ గుట్టుపత్రిక చారకవర్దిగారు అవర్యులు కూడా సావర్తను కోరుకుంటే అదే రీతియగీ శ్రీ ఇలశక్తి మలశక్తి సన్యాకాల దర్శితే అవర్యులు కూడా సావర్తను కోరుకుంటే ಅದೇ ರೀತಿಯಾಗಿ ಶ್ರೀ ಡಿ ಕೆ ಪ್ರಹ್ಲಾದ್ ಮಲ್ಲಮ್ಮನೂಡಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ ಇನ್ನು ವಿಶೇಷವಾಗಿ ಆಗಮಿಸಿರುವ ಜಿಲ್ಲೆಯಿಂದ ಆಗಮಿಸಿರುವ ಶ್ರೀ ಶಿವಕುಮಾರ ಸ್ವಾಮಿ ಸಂಜೆ ಮಾಡಿ ಹಿರಿಯರು ಅವರಿಗೂ ಕೂಡ ಶ್ರೀ ವತಿಯಿಂದ ನಮ್ಮ ಜಿಲ್ಲೆಗೆ ಸ್ವಾಗತವನ್ನು ಕೋರುತ್ತೇವೆ ಅದೇ ರೀತಿಯಾಗಿ ಶ್ರೀ ಸಂತೋಷ್ ಶೆಟ್ಟಿ ಈಶಾನ್ಯ ಟೈಮ್ಸ್ ಜಿಲ್ಲಾವಧಿಗಾಗಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ ಅದೇ ರೀತಿಯಾಗಿ శ్రీ మహార స్వామి డాక్కుగి బీదర్ డెన్ చనల్ అవగతం అదే రీతి శ్రీ భాను పాటిల్ పటీల్ బీదర్ కదంబ చనల్ జిల్లా వదిగారు అది కూడా స్వాగతం శ్రీ సంజీవ్ కుమార్ స్వమి క్యమర మ్యాన్ డెన్ స్వాగతం స్వగతా అదే రీత్యా శ్రీ వీర్శి ఉత్తర కర్ణాటక తాలూకా వరదీ గారు స్వాగతం స్వగతా కొన శ్రీ మల్లికార్జున పండే విశ్వవాణి తాముఖ వరదీ అందుకు స్వాగతం నన్ను స్వాగతం ఇంకా ముందు పూజ స్వాగతి ఇం వేదిక మేదివ శ్రీ సురేష్ సురేష్వీ ఆశ్వతి ఆశ్వర్ శ్రీ సురేష్వీ నమ్మ ಹಾಗೂ ಅಪ್ಪಣ್ಣ ಜನವಾಳವರಿಗೂ ಸ್ವಾಗತವನ್ನು ನಮ್ಮ ಹಿಂದಿನ ಶಾಲೆಯ ಮುಖ್ಯ ಗುರುಗಳು ಹಾಗೂ ನಮ್ಮ ಮಠದ ಮೇಲೆ ಹಲವಾರು ಮುಖ್ಯಗಳಂತ ಶ್ರೀ ಭೀಮಾಶಂಕರ್ ಮಾಶಾಳ್ತಾರೆ ಅವರಿಗೂ ಅದೇ ರೀತಿಯಾಗಿ ನಮ್ಮ ಬಟ್ಟಿಯರ ನಾ ನಾಗೇಶ್ ಮಹಾಜಣ್ಣವರಿಗೂ ನಾಗಣ್ಣ ಕೀರ್ಜಿಯವರಿಗೂ ఓం పూర్ణమ పూర్ణమిదం పూర్ణా పూర్ణము దూర్ణ పూర్ణమాదాయ పూర్ణమెవశిషం శాంతశాంతిశాంతి పరమపూజ్య ಸದ್ಗುರು ಚನ್ನಬಸವ ಶಿವಯೋಗಿಗಳನ್ನು ಮನದಲ್ಲಿ ಧ್ಯಾನಿಸಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮಾ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ ಜಗರಾಜ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ವಿಶ್ವದ ಸರ್ವಸಂತರನ್ನು ಸ್ಮರಿಸಿ ಇಂದು ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರ್ಪೂಡ್ ನಮ್ಮ ಮಠದಲ್ಲಿ ಹಮ್ಮಿಕೊಂಡಿರುವಂತಹ ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರ ಐವತ್ತನೆಯ ಸ್ಮರಣೋತ್ಸವ ಹಾಗೂ ಮೂವತ್ತೊಂಬತ್ತನೆಯ ಅನುಭಾವ ಪ್ರಚಾರ ಉಪನ್ಯಾಸ ಮಾಲೆ ಗ್ರಂಥ ಬಿಡುಗಡೆ ಹಾಗೂ ವಿಶೇಷವಾಗಿ ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿರುವಂತಹ ಶ್ರೀ ಚನ್ನ ರೇಣುಕ ಬಸವ ಪ್ರಶಸ್ತಿಯ ಒಂದು ಘೋಷಣೆ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ತಾಲೂಕಿನ ಎಲ್ಲ ವರದಿಗಾರರು ಜಿಲ್ಲೆಯಿಂದ ಆಗಮಿಸಿದ ಎಲ್ಲ ವರದಿಗಾರರು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸುರೇಶ್ ಸ್ವಾಮೀಜಿಯವರೇ ನಮ್ಮ ಗದಲೇಗೌತ ಪೂಜಾರಿಯವರೇ ಮಲ್ಲಿನಾಥ್ ಅವರೇ ಅಪ್ಪಣ್ಣ ಜನ್ವಾಡ ವಿಶೇಷವಾಗಿ ನಮ್ಮ ಭೀಮಾಶಂಕರ್ ಮಾಷಾಳ್ ಪ್ರಸಾದ್ ಅವರೇ ಮಹಾಜನ್ ರವರೇ ನಮ್ಮ ಕೇರಳ ಭಕ್ತರೇ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಅನುಭವಿಗಳೇ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮರ ಚಿನ್ನಕ್ಕೆ ಶರಣ ಶರಣಾರ್ಥಿ ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ಉಪಸ್ಥಿತರಿರುವಂತಹ ಶ್ರೀ ಮಾಣಿಕ್ ಆರ್ ಧುರೇ ಪ್ರಜಾವಾಣಿ ವರದಿಗಾರರು ಶ್ರೀ ಉದಯಕುಮಾರ್ ಮುಳೆ संयुक्त कर्नाटक प्रदीपाजी वाणी कल्याण मदरगा उदयकार राजेंद्र गोखले नागप्पा नागप्पण ग्रीनोवल नयीमोदीन साहब उर्दू पत्रिके वीरशटि बलशेटि कर्नाटक संध्या काल के प्रहल मलम्मनु शिवकुमार स्वामी वाणी श्री सतोष शिशा टाइम्स महारुद्र स्वामी गि ಭಾನುದಾಸ್ ಪಾಟೀಲ್ ಬೀದರ್ ಅವರು ಕದಂಬ ಚಾನೆಲ್ ಅವರು ಸಂಜೀವ್ ಸ್ವಾಮಿ ಕ್ಯಾಮ್ರಾಮೆನ್ ಡೆನ್ ಚಾನಲ್ ಬೀದರ್ ವೀರಿಶೆಟ್ಟಿ ಉತ್ತರ ಕರ್ನಾಟಕ ತಾಲೂಕು ವರದಿಗಾರರು ಅತ್ಯಂತ ಪ್ರೀತಿಯಿಂದ ಆಗಮಿಸಿರುವಂತಹ ಎಲ್ಲ ವರದಿಗಾರರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸಿ ಇಂತಹ ಪವಿತ್ರ ಸಮಯದಲ್ಲಿ ಕಲ್ಯಾಣ ಕರ್ನಾಟಕದ ಅಲ್ಲದೆ ವಿಶೇಷವಾಗಿ ಕರ್ನಾಟಕದ ಗಡಿ ಭಾಗದಲ್ಲಿ ಆರ್ಪೂರ್ ಶ್ರೀಮಠದಿಂದ ಅನೇಕ ಧಾರ್ಮಿಕ ಸಾಮಾಜಿಕ ಶೈಕ್ಷಣಿಕ ಕ್ರಾಂತಿಯ ಜೊತೆಗೆ ವಿಶೇಷವಾಗಿ ಸಾಹಿತ್ಯಿಕ ಚಟುವಟಿಕೆಯ ಕಾರ್ಯಕ್ರಮ ಆರ್ಪೂರ್ ಮಠದಲ್ಲಿ ಮೊಟ್ಟ ಮೊದಲನೆಯದಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೆಯದಾಗಿ ಜಾನಪದ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು ಎನ್ನುವಂಥ ಕೃತಿಯನ್ನು ನಮ್ಮ ಸುಗಯ್ಯ ಹಿರೇಮಠ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸುಗಯ್ಯ ಹಿರೇಮಠರವರು ಬರೆದಿದ್ದರು ಆ ಒಂದು ಮೊದಲನೇ ಕೃತಿ ಹರಕೋಡು ಮಠದಿಂದ ಪ್ರಕಟ ಆಗಿದ್ದು ಇಲ್ಲಿಯವರೆಗೆ ಶ್ರೀಮಠದಿಂದ ಅನೇಕ ಅಭಿನಂದನ ಗ್ರಂಥಗಳು ಮತ್ತು ಕವನ ಸಂಕಲನಗಳು ಕಾದಂಬರಿ ಮತ್ತು ವೈಚಾರಿಕ ಕೃತಿಗಳು ವಿಷಯ ವಚನ ಸಂಪುಟಗಳು ಅನೇಕ ರೀತಿಯಾಗಿರುವಂಥ ಕೃತಿಗಳು ಇಲ್ಲಿಯವರೆಗೆ ಒಂದು ನೂರ ನಾಲ್ಕು ಕೃತಿಗಳನ್ನು ಆರ್ಕೂಡು ಮಠದಿಂದ ನಾವು ಇಲ್ಲಿಯವರೆಗೆ ಪ್ರಕಟ ಮಾಡಿದ್ದೇವೆ ಅದರಲ್ಲಿ ವಿಶೇಷವಾಗಿ ವಿಷಯವಚನ ಸಂಪುಟ ಸುಮಾರು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಯಾಣ ಭಾಗದಲ್ಲಿ ಶರಣರ ಎಲ್ಲ ವಚನಗಳನ್ನು ಅತ್ಯಂತ ಸುಂದರವಾಗಿ ಮೌಲಿಕವಾಗಿರುವಂಥ ವಚನಗಳನ್ನು ವಿಷಯವಚನ ಸಂಪುಟಗಳು ಎನ್ನುವಂಥ ಕೃತಿಯನ್ನು ಹದಿನೈದು ಸಂಪುಟಗಳನ್ನು ನಾವು ಈಗಾಗಲೇ ಪ್ರಕಟ ಮಾಡಿವಿ ಅದರ ಜೊತೆಯಲ್ಲಿ ಯಾಕೆಂದರೆ ಒಂದು ಮಠ ಮತ್ತು ಒಂದು ಧಾರ್ಮಿಕ ಪರಂಪರೆಯ ಒಂದು ಪೀಠ ಕೇವಲ ಇಷ್ಟಲಿಂಗ ಪೂಜೆ ಮತ್ತು ಕೇವಲ ಧಾರ್ಮಿಕ ಕಾರ್ಯಕ್ಕಷ್ಟೇ ಸೀಮಿತವಾಗಿರದೆ ಶೈಕ್ಷಣಿಕವಾಗಿ ಸಾಮಾಜಿಕ ಸಮಾಜಮುಖಿಯಾದಂತಹ ಮತ್ತು ಸಾಹಿತ್ಯಿಕವಾದಂತಹ ಕಾರ್ಯ ಮಾಡಬೇಕು ಎನ್ನುವಂಥ ಒಂದು ಸದುದ್ದೇಶದಿಂದ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಅನೇಕ ಮಠಗಳು ಧಾರ್ಮಿಕ ಕಾರ್ಯಗಳನ್ನ ಜೊತೆಗೆ ಧಾರ್ಮಿಕ ಕಾರ್ಯದ ಜೊತೆಗೆ ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಬಂದಿವೆ ಸಾಹಿತ್ಯಿಕ ಕಾರ್ಯವನ್ನು ಕೂಡ ಮಾಡ್ತಾ ಬಂದಿವೆ ಹುಬ್ಬಳ್ಳಿ ಮೂರು ಸಾವಿರ ಮಠ ಆಗಿರ್ಬೋದು ವೃದ್ಧ ತೋಂಟರಾಜ್ ಮಠ ಆಗಿರ್ಬೋದು ಸುತ್ತೂರು ಶ್ರೀಗಳ ಮಠ ಆಗಿರ್ಬೋದು ಕೊಪ್ಪಳ ಶ್ರೀಗಳವರ ಮಠ ಆಗಿರ್ಬೋದು ಅನೇಕ ಮಠಗಳು ಈ ದಿಶೆಯಲ್ಲಿ ಉತ್ತಮವಾಗಿರುವಂತಹ ಕಾರ್ಯವನ್ನು ಮಾಡಿವೆ ಮಾಡ್ತಾ ಬಂದಿವೆ ಅವರೆಲ್ಲರ ಒಂದು ಮಾರ್ಗದರ್ಶನ ಸಲಹೆ ಮೇರೆಗೆ ಪುಟ್ಟ ಗ್ರಾಮವಾಗಿರುವಂಥ ಹಾರ್ಕೂಡದಲ್ಲಿಯೂ ಕೂಡ ನಾವು ಈ ಕಾರ್ಯವನ್ನು ಎಂಬತ್ತೊಂಬತ್ತನೇ ಇಸ್ವಿಯಿಂದ ಪ್ರಾರಂಭ ಮಾಡಿವಿ ವಿಶೇಷವಾಗಿ ಈ ಒಂದು ಕಾರ್ಯದಲ್ಲಿ ಹಾರ್ಕೋಡು ಮಠದಿಂದ ಅನೇಕ ರೀತಿಯಾಗಿರುವಂತಹ ಪ್ರಶಸ್ತಿಗಳನ್ನು ನಾವು ಕೊಡ್ತಾ ಇದ್ದೀವಿ ಇಲ್ಲಿಯವರೆಗೆ ಹದಿನಾಲ್ಕು ವಿಭಾಗದಲ್ಲಿ ಹದಿನಾಲ್ಕು ಪ್ರಶಸ್ತಿಗಳನ್ನು ಬೇರೆ ಬೇರೆ ರೂಪದಲ್ಲಿ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡಿವಿ ಅದು ಚನ್ನರೇಣುಕಾ ಬಸವ ಪ್ರಶಸ್ತಿ ಎರಡನೇದಾಗಿ ತ್ರಿ ಚನ್ನರತ್ನ ಪ್ರಶಸ್ತಿ ಭಜನ್ ಸೇವಾರತ್ನ ಪ್ರಶಸ್ತಿ ಭಜನಾ ಸಂಘದವರಿಗೆ ಗ್ರಾಮೀಣ ಭಾಗದ ಕಲಾಕಾರಿ ಪ್ರೋತ್ಸಾಹಿಗಳಂತೂ ಭಜನ್ ಸೇವಾರತ್ನ ಪ್ರಶಸ್ತಿ ಈಗಾಗಲೇ ಇಪ್ಪತ್ತೈದು ಊರದವರಿಗೆ ಕೊಟ್ಟಿವಿ కళ్యాణ కర్ణాటక శిక్షక రత్న ప్రశస్తి కళ్యాణ కర్ణాటక సంగీతరత్న ప్రశస్తి చన్నశ్రీ ప్రశస్తి శివపూజ సేవారత్న ప్రశస్తి కళ్యాణ కర్ణాటక రత్న ప్రశస్తి తబలా వాద్య వారి ప్రశస్తి దాసో సేవారత్న ప్రశస్తి చన్నబసవ శ్రీ చన్న బసవ కాయకరత్న ప్రశస్తి శ్రీగురు సేవారత్న ప్రశస్తి బసవ భాను ప్రశస్తి మహాత్మా బసవణనవర హరి మేలు ఈ ప్రశస్తి ఆగా అనుభవిగలకి కొడతాయి ಈಗ ಮುಂದೆ ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರುವಂಥ ಅರವತ್ತೈದು ಜನ ಆದರ್ಶ ಶಿಕ್ಷಕರಿಗ ವಿದ್ಯಾ ವಿಭೂಷಣ ಪ್ರಶಸ್ತಿಯನ್ನು ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಕೊಡ್ತಾಯಿದ್ದೀವಿ ಅದು ಮುಂದೆ ಬರುವಂಥ ಅಕ್ಟೋಬರ್ ತಿಂಗಳದಲ್ಲಿ ನಡೀತಾ ಇದೆ ಇಲ್ಲಿಯವರೆಗೆ ಈ ವಿದ್ಯಾ ವಿಭೂಷಣ ಪ್ರಶಸ್ತಿಯನ್ನು ಹಿಡ್ಕೊಂಡು ಏಳುನೂರ ಎಪ್ಪತ್ತೆಂಟು ಅನುಭವಿ ಪ್ರತಿ ಪ್ರತಿಭಾವಂತ ವ್ಯಕ್ತಿಗಳಿಗೆ ನಾವು ಏಳುನೂರ ಎಪ್ಪತ್ತೆಂಟು ಪ್ರಶಸ್ತಿಯನ್ನು ಇಲ್ಲಿಯವರೆಗೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ವಿಶೇಷವಾಗಿ ಈ ವರ್ಷದ ರಾಜ್ಯ ಮಟ್ಟದ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನು ಈ ಸಲ ಅನೇಕ ಅನುಭವಿಗಳಿಗೆ ನಾವು ಇಲ್ಲಿಯವರೆಗೆ ಕೊಡ್ತಾ ಬಂದೀವಿ ಇಲ್ಲಿಯವರೆಗೆ ರೇಣುಕ ಬಸವ ಪ್ರಶಸ್ತಿ ಇದು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಪ್ರಾರಂಭವಾಗಿದೆ ಮೊದಲನೇದಾಗಿ ಚನ್ನ ರೇಣುಕ ಬಸವ ಪ್ರಶಸ್ತಿ ಸಂಗಮೇಶ್ ಸೌರತ್ಮಠ್ರವರು ಎರಡನೇದಾಗಿ ಎಲ್ ಬಿ ಕೆ ಆಲ್ದಾಡ್ರವರು ಮಳ್ಳಿ ಮೂರನೇದಾಗಿ ಪಂಚಾಕ್ಷರಿ ಹಿರಿಮಠ ಧಾರವಾಡವರು ನಾಲ್ಕನೇದಾಗಿ ಶ್ರೀ ಗೌಡರು ಬೆಂಗಳೂರು ಐದನೇ ಪ್ರಶಸ್ತಿ ಡಾಕ್ಟರ್ ಎಂ ಜಿ ನಾಗರಾಜ್ ಬೆಂಗಳೂರು ಅವರಿಗೆ ಶ್ರೀಮತಿ ಸಂಗೀತ ಕಟ್ಟಿ ಬೆಂಗಳೂರವರು ಪ್ರೊಫೆಸರ್ ಜೆ ಎಸ್ ಖಂಡೇರಾವ್ ಚಿತ್ರಕಲಾವಿದರು ಕಲಬುರಗಿ ಅವರಿಗ ಪಂಡಿತ್ ರಾಜಗುರು ಗುರುಸ್ವಾಮಿ ಕಲ್ಕೇರಿ ಸಂಗೀತ ವಿಭಾಗಕ್ಕೆ ಪೂಜ್ಯ ಹರಿಭಕ್ತ ಪುರಾಣಿ ಗುರುಬಾಬಾ ಮಹಾರಾಜ ರವಶೇಖರ್ ಅವರಿಗೆ ಮತ್ತು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಮಹಾದಾಸೋ ಪೀಠಾಧಿಪತಿಗಳು ಕಲಬುರಗಿ ಅವರಿಗೆ ಕೊಟ್ಟಿವಿ ಹನ್ನೊಂದನೇದಾಗಿ ನಾಡೋಜ ಡಾಕ್ಟರ್ ಶ್ರೀ ಮನು ಬಳಿಗಾರ್ ಸರ್ ಅವರಿಗೆ ಕೊಟ್ಟಿವಿ ಹನ್ನೆರಡನೇದಾಗಿ ಹೋದ ವರ್ಷ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಖ್ಯಾತ ಕಾದಂಬರಿಕಾರರು ವಿಶ್ವವಿಖ್ಯಾತ ಕಾದಂಬರಿಕಾರ ಆಗಿರತಕ್ಕಂಥ ಎಸ್ ಎಲ್ ಭೈರಪ್ಪನವರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟಿವಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ವಿಶೇಷವಾಗಿ ಒಂದು ಆದರ್ಶ ಕಾರ್ಯವನ್ನು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಮಹಾನ್ ಕಾರ್ಯವನ್ನು ಮಾಡಿರುವಂತಹ ನಮ್ಮ ಭಾಗದವರೇ ಆಗಿರುವಂತಹ ಶ್ರೀ ಎಸ್ ಎಂ ಎಂದೇ ವಿದ್ವತ್ ಲೋಕಕ್ಕೆ ಪರಿಚಯವಾಗಿರುವಂತಹ ಶಿವಯ್ಯ ಮಹಾಂತಯ್ಯ ಹಿರೇಮಠವರು ನಿಂಬುರುಗಿ ಮುಖಾಂ ಕಲಬುರ್ಗಿ ಇವರಿಗೆ ಈ ವರ್ಷದ ಚನ್ನ ಚನ್ನರೇಣುಕ ಬಸವ ಪ್ರಶಸ್ತಿಯನ್ನು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ ಈ ಪ್ರಶಸ್ತಿ ಒಂದು ಲಕ್ಷ ರೂಪಾಯಿ ನಗದು ಮತ್ತು ಎರಡು ತಲೆ ಚಿನ್ನದ ಪದಕದೊಂದಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಎಸ್ ಎಂ ಹಿರೇಮಠವರು ಸಾತ್ವಿಕ ವ್ಯಕ್ತಿಗಳಾಗಿದ್ದಾರೆ ಮತ್ತು ವಿಶೇಷವಾಗಿ ಇವ್ರದೊಂದು ವಿಶೇಷತೆ ಏನಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದುಕೊಂಡು ಮುನ್ನೂರಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಬರೆದಿದ್ದಾರೆ ಮುನ್ನೂರಕ್ಕಿಂತ ಬಹುಶಃ ಮುನ್ನೂರ ಇಪ್ಪತ್ತೈದು ಮುನ್ನೂರ ಐವತ್ತಾಗಿರ್ಬೋದು ಮುನ್ನೂರಕ್ಕಿಂತ ಹೆಚ್ಚು ಕೃತಿಗಳು ಅವರು ಪ್ರಕಟ ಮಾಡಿದ್ದಾರೆ ಸ್ವತಃ ತಮ್ಮ ಸ್ವಹಸ್ತದಿಂದ ಬರೆದಿದ್ದಾರೆ ಸಂಪಾದನೆ ಕೃತಿ ಆಗಿರ್ಬೋದು ಕವನ ಸಂಕಲನ ಆಗಿರ್ಬೋದು ಚರಿತ್ರೆ ಆಗಿರ್ಬೋದು ಅನೇಕ ರೀತಿಯಲ್ಲಿ ಎಸ್ ಎಂ ಅವರು ಕಾರ್ಯವನ್ನು ಮಾಡಿದ್ದಾರೆ ಅವರ ಪ್ರತಿಭೆಯನ್ನು ಗುರು ಗುರುತಿಸಿ ಈ ವರ್ಷ ಚನ್ನ ರೇಣುಕಾ ಪ್ರಶಸ್ತಿಯನ್ನು ಅವರಿಗೆ ಕೊಡಲು ಕೊಡಲು ಘೋಷಣೆ ಮಾಡಿದ್ದೇವೆ ತಾವೆಲ್ಲರೂ ಕೂಡ ತಮ್ಮ ವರದಿಯಲ್ಲಿ ಎಲ್ಲ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯವನ್ನು ಮಾಡ್ತೀರಿ ಅನ್ನುವಂಥ ಭರವಸೆಯನ್ನು ತಾಳಿ ಇಂತಹ ಪವಿತ್ರ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಅಕ್ಟೋಬರ್ ಒಂದನೇ ತಾರೀಕಿಗೆ ಈ ಕಾರ್ಯಕ್ರಮ ನಡೀತಾ ಇದೆ ಕಾರ್ಯಕ್ರಮದ ಉದ್ಘಾಟಕರಾಗಿ ವೈಚಾರಿಕ ಚಿಂತಕರಾಗಿ ಮತ್ತು ಅತ್ಯಂತ ಶ್ರೇಷ್ಠ ಕೃಷಿಕರಾಗಿ ಯುವ ಸಾಹಿತ್ಯದಲ್ಲಿ ಯುವಕರಾಗಿ ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಕೃಷಿ ಕ್ಷೇತ್ರದಲ್ಲಿ ಅದ್ಭುತವಾಗಿರುವಂಥ ಸಾಧನೆಯನ್ನು ಮಾಡಿರುವಂಥ ಸೇಡಂ ತಾಲೂಕಿನ ಶ್ರೀ ಅಭಿಷೇಕ್ ರೆಡ್ಡಿ ಶಿವಕುಮಾರ್ ರೆಡ್ಡಿ ದೇಶ್ಮುಖ್ ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಒಂದನೇ ತಾರೀಕಿಗೆ ಅಧ್ಯಕ್ಷತೆ ಶಾಸಕರಾಗಿರುವಂಥ ಶರಣ ಸಲ್ಗರವರು ಅವರು ಮಾಡ್ತಾ ಇದ್ದಾರೆ ಮತ್ತು ಗ್ರಂಥ ಬಿಡುಗಡೆ ಶಿವಶರಣ್ಯ ಸ್ವಾಮಿ ಕಮಿಳಿ ಭಟ್ ಅವರು ವಯೋವೃದ್ಧರು ಜ್ಞಾನವೃದ್ಧರಾಗಿರುವಂಥ ಕಮಳಿ ಭಟ್ ಸ್ವಾಮಿಯವರು ಗ್ರಂಥ ಬಿಡುಗಡೆ ಮಾಡ್ತಾರೆ ಎರಡು ಗ್ರಂಥಗಳು ಪ್ರಕಟ ಆಗಿವೆ ಅವು ಬಿಡುಗಡೆ ಆಗ್ತವೆ ಮೊದಲನೇ ಗ್ರಂಥ ಚನ್ನದೀಪ್ತಿ ಚನ್ನದೀಪ್ತಿ ಅಂದರೆ ಸ್ವತಃ ನಾವೇ ರಚಿಸಿರುವಂಥ ನಾವು ಆಗಾಗ ಅಲ್ಲಲ್ಲಿ ಭಾಷಣ ಮಾಡಿರ್ತಕ್ಕಂಥ ಆಶೀರ್ವಚನವನ್ನು ಲೇಖನ ರೂಪದಲ್ಲಿ ಬರೆದು ಇವತ್ತು ಪುಸ್ತಕ ರೂಪದಲ್ಲಿ ಇದೆ ಅದು ಚನ್ನದೀಪ್ತಿ ಆ ಗ್ರಂಥ ಬಿಡುಗಡೆ ಆಗ್ತಾಯಿದೆ ಎರಡನೇ ಗ್ರಂಥ ವೈವಿಧ್ಯ ಅನೇಕ ವಿವಿಧ ರೀತಿಯ ಲೇಖನಗಳು ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಥ ಲೇಖನಗಳನ್ನು ಡಾಕ್ಟರ್ ಸಂಗಮೇಶ್ ಅವರು ಬರೆದಿದ್ದಾರೆ ಆ ಬುಕ್ಕಿನ ಹೆಸರು ವೈವಿಧ್ಯ ಆ ಗ್ರಂಥವು ಕೂಡ ಬಿಡುಗಡೆ ಆಗ್ತಾಯಿದೆ ಉಪನ್ಯಾಸವನ್ನು ಸವದತ್ ಮಠ ಸರ್ ಅವರು ಮಾಡ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ ಜಗನ್ನಾಥ್ ಪಾಟೀಲ್ ಅವರು ಶಿವರಾಜ್ ನರಸೆಟ್ಟಿ ಅವರು ವೀರಣ್ಣ ಮೂಲಗಿ ಅವರು ಸಂಜುಕುಮಾರ್ ದೇವೇಂದ್ರಪ್ಪ ದೇಗಾಂ ಅವರು ವೀರಣ್ಣ ದುರ್ಗೆ ಅವರು ಬಸವರಾಜ್ ಕುಂಬಾರ್ ಅವರು ಎಲ್ಲ ಅನುಭವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಸುಮಾರು ಐದು ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಇದ್ದಾರೆ ತಾವೆಲ್ಲರೂ ಕೂಡ ಹೀಗೆ ಹಂಗೆ ಈಗ ಹೆಂಗೆ ಬಂದಿರಿ ಅದೇ ಸಂದರ್ಭದಲ್ಲಿಯೂ ಕೂಡ ಅವಶ್ಯವಾಗಿ ಬರ್ತೀರಿ ಅನ್ನುವಂಥ ವಿಶ್ವಾಸ ಇದೆ ಮತ್ತು ವಿಶೇಷವಾಗಿ ನಮ್ಮದು ಹರಕೋಡು ಮಠದಿಂದ ಪತ್ರಿಕಾಗುವಷ್ಟೇ ಕೇವಲ ಒಂದು ಸಲ ವರ್ಷಕ್ಕೆ ಒಂದು ಸಲ ನಾವು ಕರಿತೀವಿ ನೀವು ಮಾನ್ಯತೆ ಮಾಡಿ ನಿಮ್ಮೆಲ್ಲ ಕಾರ್ಯಗಳನ್ನು ಬದಿಗಿರಿಸಿ ನಿಮಗೆ ದಿನಾರು ಪ್ರತಿನಿತ್ಯ ನ್ಯೂಸ್ ಬರೀಬೇಕು ಸಾಕಷ್ಟು ಕೆಲಸಗಳೆಲ್ಲರಿಗೂ ಇದ್ದಾವೆ ಯಾಕಂದರೆ ಆನೆ ವಜ್ಜಿ ಆನೆಗ ಇರುವಿನ ವಜ್ಜಿ ಇರುವೀಗ ಹನಿ ವಜ್ಜೆ ಹಾನಿಗಿರ್ತದೆ ಇರುವಿನ ವಜ್ಜೆ ಇರುವ ನಿಮ್ಮೆಲ್ಲರೂ ಬಿಡುವಿಲ್ಲದ ಕಾರ್ಯದಲ್ಲಿಯೂ ಕೂಡ ನಮ್ಮ ಆಮಂತ್ರಣಕ್ಕೆ ಮಾನ್ಯತೆ ಮಾಡಿ ನೀವೆಲ್ಲ ಬಂದಿರಿ ನಿಮಗೆಲ್ಲ ಆಯುಷ್ಯ ಆರೋಗ್ಯ ಐಶ್ವರ್ಯ ದೇವರು ಹರ್ಕೊಂಡು ಶುಭ ಕೊಟ್ಟು ಕಾಪಾಡಲಿಕ್ಕೆ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗ್ತಾರೆ ಸ್ವಾಗತ ಕೊಡುತ್ತಾರೆ ಬಂದು mindset <laughs> tidak <laughs> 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 ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀಹಾರಕೂಡ ಎಸ್ಆರ್ಐ ಎಚ್ಎ ಆರ್ಕೆ ಡಿ ಎಂದು ಟೈಪ್ ಮಾಡಿ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು